ಎಲ್ಲರಿಗೂ ಪರಿಚಯ ಅಕಾಡೆಮಿಗೆ ಸ್ವಾಗತ. ಈ ಈ ದಿನ ನಾವು ಹತ್ತನೇ ತರಗತಿಯ ಗದ್ಯ ಪಾಠ ಲಂಡನ್ ನಗರ ಈ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ನೋಡೋಣ. ಈ ಗದ್ಯ ಪಾಠ ಹತ್ತನೇ ತರಗತಿ ಕೊಟ್ಟಿದ್ದಾರೆ ನೋಡ್ರಿ. ಎರಡು ಯಾವಪ್ಪ ಅಂದ್ರೆ ಲಂಡನ್ ನಗರ. ಈ ಲಂಡನ್ ನಗರದ ಪಾಠದ ಪ್ರಶ್ನೋತ್ತರಗಳು ಒಂದು ವಾಕ್ಯ ಮತ್ತು ಎರಡು ವಾಕ್ಯ ಸಂದರ್ಭದೊಡನೆ ಇದ್ರ ಬಗ್ಗೆ ಸವಿವರವಾಗಿ ತಿಳ್ಕೊಳ್ಳೋಣ. ಕವಿಯ ಒಂದು ಪರಿಚಯ ನೋಡ್ಕೊಳ್ಳೋದಕ್ಕಿಂತ ಮೊದಲೇ ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಪ್ರತಿಯೊಂದು ಎಕ್ಸಾಮ್ದಲ್ಲಿ ಸಂದರ್ಭವನ್ನು ಕೇಳಿದಾಕರ ಯಾರು ಯಾರು ಹೇಳ್ದಾಕರ ಅಲ್ಲಿ ಕವಿ ಪರಿಚಯದಲ್ಲಿ ಐ ಕವಿಯ ಒಂದು ಪರಿಚಯ ಬರೀಬೇಕಾಗ್ತೈತಿ ಮತ್ತು ಒಂದು ಕೃತಿ ಯಾವುದರಿಂದ ಆಯ್ದುಕೊಳ್ಳೋದಕ್ಕಿಂತ ಇಂಪಾರ್ಟೆಂಟ್ ಇರ್ತೈತಿ. ಅದನ್ನು ನಾವು ಲಕ್ಷ್ಯ ಕೊಟ್ಟು ಕೇಳ್ರಿ, ಗಮನ ಇಟ್ಟು. ಈ ಲಂಡನ್ ಎಂಬ ನಗರ ಪಾಠವನ್ನು ಯಾರು ಬರ್ದಾರಪ್ಪ ಅಂದ್ರೆ ವಿನಾಯಕ ಕೃಷ್ಣ ಗೋಕಾಕ್ ಅವರು. ಇವರು ಎಲ್ಲಿ ಜನಿಸಿದರು ಅಂದ್ರಪ್ಪ ಅಂದರೆ ಯಾವಾಗ ಜನಿಸಿದರು ಅಂದ್ರೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಜನಿಸಿದರು. ಎಲ್ಲಿ ಜನಿಸಿದಪ್ಪ? ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ಏನು ಇವರು ಈ ಒಂದು ಲಂಡನ್ ನಗರ ಪಾಠದ ಗದ್ಯದ ಕರ್ತರು ಯಾರಪ್ಪ ಅಂದರೆ ವಿನಾಯಕ್ ಕೃಷ್ಣ ಗೋಕಾಕ್ ಅವರು. ಇವರು ಯಾವಾಗ ಜನಿಸಿದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಸವಣೂರಿನಲ್ಲಿ ಜನಿಸ್ತಾರ, ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸ್ತಾರ. ಇವರು ಒಂದು ಕೃತಿಗಳು ಯಾವ್ಯಾವಪ್ಪ ಅಂತ ಕೇಳಿದ್ರೆ ಪಯಣ, ಉಗಮ, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ ಮೊದಲಾದ ಕೃತಿಗಳನ್ನು ರಚಿಸ್ಯಾರ. ಇವ್ರ ಕೃತಿಗಳು ಯಾವಪ್ಪ ಅಂದ್ರೆ ಪಯಣ, ಉಗಮ, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ ಇವರು ಬರೆದಂಥ ಕೃತಿಗಳಾಗ್ಯಾವ. ಇವರಿಗೆ ದೊರೆತಂಥ ಪ್ರಶಸ್ತಿಗಳು ಯಾವಪ್ಪ ಅಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪದ್ಮ ಪ್ರಶಸ್ತಿ. ಈ ಒಂದು ಶ್ರೀ ವಿನಾಯಕ್ ಕೃಷ್ಣ ಗೋಕಾಕ್ ಅವರಿಗೆ ದೊರೆತಂಥ ಪ್ರಶಸ್ತಿಗಳು ಯಾವಪ್ಪ ಅಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಜ್ಞಾನಪೀಠ ಪ್ರಶಸ್ತಿ, ಪದ್ಮ ಪ್ರಶಸ್ತಿ ಬರ್ತಾವ. ಮೂರು ಪ್ರಶಸ್ತಿಗಳು ಇವ್ರಿಗೆ ದೊರೆತಾವ. ಈ ಒಂದು ಲಂಡನ್ ನಗರ ಪಾಠದ ಪ್ರಶ್ನೋತ್ತರಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಈಗ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಈ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆ ಬರ್ತಾವೆ. ಒಂದು ಶಬ್ದದಲ್ಲಿ ಉತ್ತರಿಸಬಹುದು, ಒಂದು ವಾಕ್ಯದಲ್ಲಿ ಉತ್ತರಿಸಬಹುದು. ನಾವು ಸರ್ ಅದರ ಬಗ್ಗೆ ಪ್ರಶ್ನೋತ್ತರಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಇವತ್ತ. ಒಂದನೇ ಪ್ರಶ್ನೆ ಬಂದು ಲಂಡನ್ನಿನ ರಸ್ತೆಗಳಲ್ಲಿ ನಿಲ್ಲುವುದನ್ನು ತಪ್ಪಿಸಲು ಮಾಡಿರುವ ವ್ಯವಸ್ಥೆಯನ್ನು ಅಂದ್ರೆ ಇದರ ಅರ್ಥ ಏನಪ್ಪ, ರಸ್ತೆಗಳಲ್ಲಿ ನಿಲ್ಲುವುದನ್ನು ತಪ್ಪಿಸಕ ಅಂದ್ರೆ ಗಾಡಿ ವಾಹನಗಳು ಟ್ರಾಫಿಕ್ ಆಗದಂತೆ ಮಾ ಏನು ಯಾವ ವ್ಯವಸ್ಥೆ ಮಾಡ್ಕೊಂಡಾರ ಲಂಡನ್ ನಗರದಾಗ ಅಂತ ಕೇಳ ಕ್ವಶನ್. ಇನ್ನು ನೋಡ್ರಿ, ಲ ಉತ್ತರ, ಲಂಡನ್ನ ರಸ್ತೆಗಳಲ್ಲಿ ನಿಲ್ಲುವುದನ್ನು ತಪ್ಪಿಸಲು ಭೂಗರ್ಭದಲ್ಲಿ ಗಾಡಿಗಳನ್ನು ಒಯ್ದಿದ್ದಾರೆ. ಏನು ಮಾಡಿದಾರ? ಲಂಡನ್ನಲ್ಲಿ ಒಂದು ಟ್ರಾಫಿಕ್ ಜಾಮ್ ಆಗಬಾರ್ದು ಅಂತ ಮಾಡಿದ್ರೆ ಭೂಗರ್ಭದಲ್ಲಿ ಗಾಡಿಗಳನ್ನು ಚಲಿಸುವ ಹಾಗೆ ಮಾಡ್ಯಾರ. ಇನ್ನು ಎರಡನೇ ಪ್ರಶ್ನೆ ಬಂದು, ನೆಲ್ಸನ್ ಅವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ನೆಲ್ಸನ್ ಮಂಡೇಲ ಅವರ ಗೊತ್ತ ಆ ಮೂರ್ತಿ ಇರುವಂಥ ಸ್ಥಳದ ಹೆಸರೇನಪ್ಪ ಅಂತ ಕೇಳ್ಯಾರ. ಯಾವುದಂದ್ರೆ ಟ್ರಾಫಲ್ಗಾರ್ ಸ್ಕ್ವೇರ್. ಈ ನೆಲ್ಸನ್ ಮಂಡೇಲ ಇರುವಂಥ ಸ್ಥ ಮೂರ್ತಿ ಇರುವಂಥ ಸ್ಥಳ ಆಗೈತಿ. ಯಾವುದು? ಟ್ರಾಫಲ್ಗಾರ್ ಟ್ರಾಫಲ್ಗಾರ್ ಇದು ಸ್ಕ್ವೇರ್. ಇನ್ನು ಮೂರನೇ ಪ್ರಶ್ನೆ ಬಂದು, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಹಾ, ಇದು ಒಬ್ಬರ ಸ್ಮಾರಕ ಐತಿ. ಯಾರ ಸ್ಮಾರಕಪ್ಪ ಅಂತ ಕೇಳ್ಯಾರ. ಅದು ಸಾರ್ವಭೌಮರ ಕವಿ ಪುಂಗವರ ಸಮ ಸ್ಮಾರಕವಾಗಿದೆ. ಯಾರ್ದಂದ್ರ ಹಾ ಇಷ್ಟೇ. ವೆಸ್ಟ್ ಮಿನಿಸ್ಟರ್ ಅಬೆ ಎಂಬುದು ಯಾರ ಸ್ಮಾರಕವಾಗಿದೆಪ್ಪ ಅಂದ್ರೆ ಕವಿ ಪುಂಗರ ಸ್ಮಾರಕವಾಗಿದೆ, ನೆನಪಿಟ್ಕೋರಿ. ಇನ್ನು ನಾಲ್ಕನೇ ಪ್ರಶ್ನೆ ಬಂದು, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? ಆಂಗ್ಲ ಸಾಮ್ರಾಜ್ಯದಲ್ಲಿ ಕಂಡು ಕಂಡು ಬರುವಂಥ ವೈಭವೀಕರಣ ಕಂಡು ಬರುವಂಥ ಓಣಿ ಗಲ್ಲಿ ಯಾವುದು ಅಂತ ಕೇಳ್ಯಾರ. ಯಾವುದಪ್ಪ ಅಂತ ಕೇಳಿದ್ರೆ ಅದು ಚೇರಿಂಗ್ ಕ್ರಾಸ್ ಓಣಿ. ಯಾವ ಓಣಿ? ಚೇರಿಂಗ್ ಕ್ರಾಸ್ ಓಣಿ. ಇನ್ನು ಈಗ ನಾಲ್ಕು ಕೊಟ್ಟಿರುವ ಪ್ರಶ್ನೆಗಳಿಗೆ ನಾವೇನು ಮಾಡೋಣ? ಹಾಂ, ಕೊಟ್ಟಿರುವ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕೊಟ್ಟಿರುವ ಪ್ರಶ್ನೆಗಳೇನು ಮಾಡ್ಬೇಕು ನಾವು? ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಈಗ ನೋಡ್ರಿ, ವುಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳ್ಯಾವ್ಯಾವು? ವುಲ್ವರ್ತ್ ಅಂಗಡಿಯಲ್ಲಿ ಸಿಗುವಂಥ ವಸ್ತುಗಳು ಯಾವ ತಿಳ್ಕೊಳ್ಳೋಣ. ವುಲ್ವರ್ತ್ ಅಂಗಡಿಯಲ್ಲಿ ಸಿಗುವಂಥ ವಸ್ತುಗಳು ಯಾವಪ್ಪ ಅಂದರೆ ಕಾಲ್ಚೀಲು, ಸಣ್ಣ ಸಾಬೂನು, ಔಷಧಿ ಪುಸ್ತಕ, ಅಡಿಗೆ ಪಾತ್ರೆ, ಇಲೆಕ್ಟ್ರಿಕ್ ದೀಪದ ಸಾಮಾನು, ಫೋಟೋ, ಅಡಿಗೆಯ ಹೂವು, ಯುದ್ಧ ಸಾಮಗ್ರಿಗಳು. ಅಲ್ಲಿ ಒಂದು ಯಾವುದಪ್ಪ ಅಂದರೆ ವುಲ್ವರ್ತ್ ಅಂಗಡಿಯಲ್ಲಿ ಸಿಗುವಂಥ ವಸ್ತುಗಳು ಯಾವಪ್ಪ ಅಂದ್ರೆ ಕ ಅಲ್ಲಿ ಬೂಟ್ ಬೂಟ್ ಸಿಗ್ತವ, ಕಾಲ್ಚೀಲ ಸಿಗ್ತವ, ಸಾಬೂನ, ಔಷಧಿ, ಅಡಿಗೆ ಪಾತ್ರೆಗಳು, ಎಲೆಕ್ಟ್ರಿಕ್ ದೀಪದ ವಸ್ತುಗಳು, ಫೋಟೋ ಮತ್ತು ಇನ್ನೇನಂತ ಹೂವು, ಯುದ್ಧ ಸಾಮಗ್ರಿ ಸಿಗುತ್ತವ. ಇನ್ನು ಪ್ರಶ್ನೆ ಎರಡು, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿದ್ದಾರೆ? ಲಂಡನ್ದಲ್ಲಿರುವಂಥ ಹೆಣ್ಣು ಮಕ್ಕಳು, ಮಹಿಳೆಯರು ಯಾವ ಯಾವ ಕೆಲಸದಲ್ಲಿ ತೊಡಗ್ಯಾರ ಅಂತ ಕೇಳ್ಯಾರ. ಲಂಡನ್ನಲ್ಲಿರುವಂಥ ಮಕ್ ಹೆಣ್ಣು ಮಕ್ಕಳು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ಅಂದರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಟೈಪ್ ಟೈಪಿಸ್ಟ್ ಮಾಡೋದು, ಕಾರ್ಕೂನುಗಳ ಕೆಲಸದಲ್ಲಿ ನಿಯುಕ್ತರಾಗಿದ್ದಾರೆ. ಉಪಹಾರ ಗೃಹಗಳಲ್ಲಿ ಮಾಣಿಗಳನ್ನಾಗಿರ್ತಾರೆ. ಸಿನಿಮಾಗೃಹದಲ್ಲಿ ಪ್ರೇಕ್ಷಕರ ಜಾಗವನ್ನು ಹುಡುಕಿಕೊಂಡಿರುವ ಹುಡುಕಿಕೊಡುವ ಸ್ಥಳದಲ್ಲಿಯೂ ನಿಯೋಜಿತರಾಗಿರ್ತಾರೆ.
ಇಷ್ಟೇ. ಅಲ್ಲಿರುವಂಥ ಮಹಿಳೆಯರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಏನು ಮಾಡ್ತಾರೆ, ಟೈಪಿಸ್ಟ್ ಕಾರ್ಕೂನ್ ಕೆಲಸದಲ್ಲಿ ನಿಯುಕ್ತರಾಗ್ಯಾರ. ಮತ್ತು ಇನ್ನು ಉಪಹಾರ ಗೃಹಗಳಲ್ಲಿ ಅಂದ್ರೆ ಹೋಟೆಲ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಮಾಣಿಗಳಾಗಿರ್ತಾರ. ಇನ್ನು ಸಿನಿಮಾ ಒಂದು ಥಿಯೇಟ್ರದಲ್ಲಿ ಏನಾಗಿರ್ತಾರ, ಪ್ರೇಕ್ಷಕರ ಜಾಗನ ಹುಡುಕಿ ಕೊಡುವ ಕೆಲಸ ಮಾಡ್ತಾ ಇರ್ತಾರ. ಈ ಥರ ನಿಯೋಜಿತರಾಗಿರ್ತಾರ. ಇನ್ನು ಮೂರನೇ ಪ್ರಶ್ನೆ ಬಂದು, ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿಯ ವಿಶೇಷತೆ ಏನು? ಹಾ ಅದು ಏನಪ್ಪಾ ಅಂದರೆ ಸಾಮ್ರಾಟ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿ ವಿಶೇಷತೆ ಏನು? ಆ ಒಂದು ಕಲ್ಲಿನ ಒಂದು ವಿಶೇಷತೆ ಏನಪ್ಪ ಅಂತ ಕೇಳ್ತಾರ. ಕಲ್ಲಿನ ವಿಶೇಷತೆ ಏನಪ್ಪಾ ಅಂದರೆ ನೋಡ್ರಿ, ಇಂಗ್ಲಿ ಉತ್ತರ ಬಂದು ಇಂಗ್ಲೆಂಡಿನ ಸಾಮ್ರಾಟರ ರಾಜ್ಯಾಭಿಷೇಕ ಆಗುವ ಅವರು ಇದರ ಮೇಲೆ ಕುಂದಿರ್ತಾರ. ಯಾರು ರಾಜ ಆಗಿರ್ತಾನಲ್ಲ ಆ ಒಂದು ಕಲ್ಲು ಮ್ಯಾ ಕಲ್ಲಿನ ಮೇಲೆ ಕುಂದಿರ್ತಾನ. ಮತ್ತೆ ಅದಕ್ಕೆ ಆ ಕಲ್ಲಿನ ಹೆಸರಪ್ಪ ಅಂದ್ರೆ ಸ್ಟೋನ್ ಆಫ್ ಸ್ಕೋನ್ ಅಂತ ಕರೀತಾರ. ಆ ಕಲ್ಲಿಗೆ ಅಂತ ಕರಿತಾರಂದ್ರೆ ಸ್ಟೋನ್ ಆಫ್ ಸ್ಕೋನ್ ಅಂತ ಕರಿತೀವಿ. ಇನ್ನ ಇದು ಯಾ ಇದ್ರ ವಿಶೇಷತೆ ಏನಪ್ಪ ಅಂದ್ರೆ ಮೂರನೇ ಎಡ್ವರ್ಡ್ಸ್ ಏನ್ ಮಾಡ್ದ, ಸ್ಕಾಟ್ಲೆಂಡಿನಿಂದ ಅರಸರಿಂದ ಕಿತ್ಕೊಂಡು ಬಂದನಂತ. ಅಂದಿನಿಂದ ಎಲ್ಲಾ ಸಾಮ್ರಾಟರು ಏನ್ ಮಾಡ್ತಾರ, ಈ ಅಭಿಷೇಕವು ಈ ಕಲ್ಲಿನ ಮೇಲೆ ನಡಿತೈತಿ. ಏನಪ್ಪಾ ಅಂದ್ರೆ ಇದ್ರ ವಿಶೇಷತೆ, ಈ ಒಂದು ಸಾಮ್ರಾಟ ರಾಜಗ ಅಭಿಷೇಕ ಆಗುವಂತ ಸಿಂಹಾಸನ ಕಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರ ಇದ್ರ ಮೇಲೆ ರಾ ಯಾರು ರಾಜ ಆಗ್ತಾರ ಅದ್ರ ಮೇಲೆ ಕುಂಡಿರ್ತಾನ. ಆ ಕಲ್ಲಿನ ಹೆಸರು ಏನಪ್ಪಾ ಅಂದ್ರೆ ಸ್ಟೋ ಇದು very important, stone of scone ಅಂತ ಹೆಸರು ಅದ್ರದ್ದು. ಇದು ಯಾರು ಕಿತ್ಕೊಂಡ್ ಬಂದಂದ್ರ ಒಬ್ಬ ರಾಜ ಯುದ್ಧ ಮಾಡಿ ಮೂರನೇ ಎಡ್ವರ್ಡ್ ಏನ್ ಮಾಡ್ದ, ಸ್ಕಾಟ್ಲೆಂಡ್ ಅರಸನಿಂದ ಕಿತ್ಕೊಂಡು ಬಂದ. ಅವಾಗಿನ ಹಿಡಿದು ಏನಾಗ್ತೈತಿ, ಎಲ್ಲಾ ಸಾಮ್ರಾಟರು ಅಭಿಷೇಕ ಮಾಡ್ಬೇಕಂದ್ರ ಅದೇ ಕಲ್ಲಿನ ಮೇಲೆ ಮಾಡ್ತಿದ್ರು. ಈ ಒಂದು ಕಲ್ಲಿನ ವಿಶೇಷತೆ ಆಗೈತಿ. ಈಗ ಈ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳು ಉತ್ತರಿಸಿರಿ. ನೋಡಿ, ಪ್ರಶ್ನೆ ಬಂದು ಒಂದ್ ನಂಬರ್ ಒಂದೇದು, ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳೇನು? ಅಂದ್ರೆ ಲಂಡನ್ ನಗರಕ್ಕೆ ಅವ್ರು ಹೋಗಿದ್ರಲ್ಲ, ಹೋದಾಕರ ಯಾವ್ಯಾವ ಒಂದು ವಿಶೇಷವಾಗಿ ನೋಡ್ಕೊಂಡ್ರು, ವಿಶೇಷತೆಗಳು ಏನು ನೋಡಿದ್ರು, ಅದ್ರ ಯಾವ್ಯಾವ್ದ್ರ ಬಗ್ಗೆ ಹೇಳ್ಯಾರ, ಅದ್ರ ಬಗ್ಗೆ ನಾವು ಬರಿಬೇಕಾಗ್ತೈತಿ. ನೋಡ್ರಿ ಉತ್ತರ ನೋಡ್ರಿ, ಲಂಡನ್ ಪಟ್ಟಣವೆಂದರೆ ಒಂದು ಸ್ವತಂತ್ರ ಜಗತ್ತು. ಅಲ್ಲಿ ಭೂಗರ್ಭದಲ್ಲಿ ಗಾಡಿ ಒಯ್ದಿದ್ದಾರೆ. ಮತ್ತು ಉಲ್ವರ್ತ್ ಎಂಬ ಅಂಗಡಿಯಲ್ಲಿ ಸಣ್ಣ ಸಣ್ಣ ವಸ್ತುಗಳನ್ನು ಹಿಡಿದು ಯುದ್ಧ ಸಾಮಗ್ರಿವರೆಗೂ ವಸ್ತುಗಳು ದೊರೆಯುತ್ತವೆ. ನೋಡ್ರಿ, ಏನಪ್ಪಾ ಅಂದ್ರ ಲಂಡನ್ ನಗರ ಹೇಗಿದಪ್ಪ ಅಂದ್ರೆ ಒಂದು ಸ್ವತಂತ್ರ ಜಗತ್ತದು. ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಅಲ್ಲಿ ಏನ್ ಮಾಡ ಅಲ್ಲಿ ಜನರು ಏನ್ ಮಾಡ್ತಾರೆ, ಚಲಿಸ್ಬೇಕಂದ್ರ ಗಾಡಿ ಯಾವ ರೀತಿ ಚಲಿಸ್ತಂದ್ರ ಭೂಗರ್ಭದಲ್ಲಿ ಅಲ್ಲಿ ಗಾಡಿಗಳು ಚಲಿಸ್ತಾವ ವಿಶೇಷವಾಗಿ. ಅಲ್ಲಿ ಉಲ್ವರ್ತ್ ಎಂಬ ಒಂದು ಸಣ್ಣ ಅಂಗಡಿ ಐತಿ. ಆ ಸಣ್ಣ ಅಂಗಡಿಯಲ್ಲಿ ಎಲ್ಲಾ ಥರದ ಸಾಮಾನುಗಳು ಸಿಗ್ತಾವ, ವಿದ್ಯ ವಿದ್ಯುತ್ ಸಾಮಗ್ರಿಗಳು ಸಣ್ಣದ ಹಿಡಿದು ದೊಡ್ಡತನ.
ಇನ್ನು ಅಲ್ಲಿ ಇಂಡಿಯಾ ಆಫೀಸಿನ ಹತ್ತಿರ ಏನಂದ ಅಂತಾರೆ ಬ್ಯಾಂಕ್ಗಳು, ಕಂಪನಿಗಳು, ಚೇರಿಂಗ್ ಕ್ರಾಸ್ ಎಂಬ ಆಂಗ್ಲ ಸಾಮ್ರಾಜ್ಯ ವೈಭವವಿದೆ. ಇನ್ನು ಅಲ್ಲಿರುವಂಥ ಲಂಡನ್ ನಗರದಲ್ಲಿರುವಂಥ ಇಂಡಿಯಾ ಆಫೀಸಿನ ಹತ್ತಿರ ಏನೇನಪ್ಪ ಅಂದ್ರೆ ಕಚೇರಿ ಅದಾವ, ಬ್ಯಾಂಕ್ಗಳದಾವ, ಕಂಪ್ನಿಗಳದಾವ. ಅಷ್ಟೇ ಅಲ್ಲಲ್ಲಿ ಒಂದು ಚೇರಿಂಗ್ ಕ್ರಾಸ್ ಎಂಬ ವಿಶೇಷವಾದ ಆಂಗ್ಲ ಸಾಮ್ರಾಜ್ಯದ ವೈಭವೀಕರಣವಿರುವಂಥ ಒಂದು ಕಟ್ಟಡ ಐತಿ. ಇನ್ನು ಬೀದಿ ಮೂಲೆ ಮೂಲೆಗೂ ಪ್ರಸಿದ್ಧ ಮಹಾಪುರುಷರ ಸ್ಮಾರಕಗಳು. ಆ ಒಂದು ಲಂಡನ್ ನಗರದಲ್ಲಿ ಪ್ರಸಿದ್ಧವಾದ ಎಲ್ಲ ಮೂಲೆ ಬೀದಿಗಳಲ್ಲಿ ಏನದ ಪ್ರಸಿದ್ಧ ಮಹಾಪುರುಷರ ಸ್ಮಾರಕಗಳದಾವ. ಇನ್ನು ಹೆಣ್ಣು ಮಕ್ಕಳು ಟೋಪಿಗಳು ಒಂದರಂತೆ ಇನ್ನೊಂದಿರುವುದಿಲ್ಲ. ಒಬ್ಬರು ಹೆಣ್ಣು ಮಕ್ಕಳು ಹಾಕಿ ಒಂದು ಮಕ್ ಸಣ್ಣ ಮಕ್ಕಳಲ್ಲಿ ಹಾಕೊಂಡಿರುವಂಥ ಟೋಪಿಗಳು ಒಬ್ಬರು ಹಾಕೊಂಡು ಇನ್ನೊಂದು ಥರ ಇರುವುದಿಲ್ಲ, ಬೇರೆ ಬೇರೆ ಹಾಕೊಂಡಿರ್ತಾರ. ಲಂಡನ್ ನಗರದಲ್ಲಿ ವೆಸ್ಟ್ ಮಿನಿಸ್ ಮಿನಿಸ್ಟರ್ ಅಬೆ ಎಂಬ ಪುರಾತನ ಪ್ರಾರ್ಥನಾ ಮಂದಿರ ಐತಿ. ಇನ್ನೊಂದೇನಪ್ಪ ಅಂದ್ರೆ ಅಲ್ಲಿ ವಿಶೇಷವಾಗಿ ಅಲ್ಲಿ ಒಂದು ಪ್ರಾರ್ಥನಾ ಮಂದಿರ ಐತಿ. ಆ ಮಂದಿರ ಯಾವಪ್ಪ ಅಂದ್ರೆ ವೆಸ್ಟ್ ಮಿನಿಸ್ಟರ್ ಎಂಬ ಪುರಾತನ ಮಂದಿರ ಐತಿ. ಇಲ್ಲಿ ಸಾಮ್ರಾಟ ರಾಜಾಭಿಷೇಕ ಆಗುವಾಗ ಕೂರು ಒಂದು ಕಲ್ಲು ಇತ್ತಿ. ಅಲ್ಲಿ ಅಲ್ಲಿ ಲಂಡನ್ ಒಂದು ರಾಣಿ ಒಂದು ಕೂಡಿರ್ಬೇಕಾದಂಥ ಸ್ಥಳ ಯಾವಪ್ಪ ಅಂದ್ರೆ ರಾಜ ಅವ್ರಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಒಂದು ಕಲ್ಲಿನ ಸ್ಥಳ ಅದ. ಯಾವಪ್ಪ ಅಂದ್ರೆ ಅದು ನೀವೇನೇ ಸ್ಟೋನ್ ಹೇಳಿದಿಲ್ಲ ಆಗಲೇ, ಸ್ಟೋನ್ ಆಫ್ ಸ್ಟೋನ್. ಇದನ್ನು ಸ್ಟೋನ್ ಆಫ್ ಸ್ಕೋನ್ ಎಂದು ಕರೆಯುತ್ತಾರೆ. ಇಷ್ಟು ಈ ಒಂದು ಲಂಡನ್ ನಗರದ ವಿಶೇಷತೆಗಳನ್ನು ತಿಳ್ಕೊಂಡಿವಿ. ಇನ್ನು ಪ್ರಶ್ನೆ ಬಂದು ಮೂರನೇದು ಸನ್ ಮೂರನೇದರಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೋಡ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಈಗ ನೋಡ್ರಿ, ಪ್ರಶ್ನೆ ಸಂದರ್ಭ ಏನಂತಾರೆ ನೋಡ್ರಿ, ಈ ಮೂರು ಪ್ರಶ್ನೆಗಳಿಗೆ ಒಂದೇ ಥರ ಉತ್ತರ ಕೊಡ್ಬೋದು ನಾವು. ಮೂರು ಪ್ರಶ್ನೆ ಸಾರಿ ನಾಲ್ಕು ಪ್ರಶ್ನೆಗಳದಾವ. ಈ ನಾಲ್ಕು ಪ್ರಶ್ನೆಗಳಿಗೆ ಒಂದೇ ಥರ ಉತ್ತರ ಕೊಡ್ಬೋದು. ನೋಡ್ರಿ, ನೀವು ಒಂದನೇ ಪ್ರಶ್ನೆ ಅದ, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡ ದೇ ದೊಡ್ಡದಾದ ರಾಷ್ಟ್ರ. ಮತ್ತು ಎರಡನೇ ಪ್ರಶ್ನೆ ಬಂದೇನಪ್ಪ ಸಂದರ್ಭದಂದ್ರೆ, ಹೊತ್ತು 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 ಹೊತ್ತೇ ಹಣ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು. ಮೂರನೇ ನಾಲ್ಕನೇ ಪ್ರಶ್ನೆ, ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಈ ನಾಲ್ಕು ಪ್ರಶ್ನೆಗಳಿಗೆ ನಾವು ಉತ್ತರ ಒಂದೇ ಬರಿಬೋದು. ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ನೋಡ್ರಿ, ಈ ಮೇಲಿನ ಎಲ್ಲ ಪ್ರಶ್ನೆಗಳು ನೀವೇನು ಮಾಡೋದು ಒಂದೇ ಉತ್ತರ ಬರಿಬೋದು. ಆಯ್ಕೆ ಏನು ಬರಿಬೇಕು ಅಂದ್ರೆ ವಿಕಿ ಗೋಕಾಕ್ ಅವರ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದುಕೊಂಡೈತಿ. ಈ ಎಲ್ಲ ಪ್ರಶ್ನೆಗೆ ನೀವು ಇದನ್ನೇ ಆಯ್ಕೆ ಮಾಡ್ಕೋರಿ, ಆಯ್ಕೆ ಹಾಕಬೇಕು. ಮತ್ತು ಯಾವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂದ್ರೆ ಲಂಡನ್ ನಗರ ಎಂಬ ಗದ್ಯ ಪಾಠದಿಂದ ಆಯ್ದುಕೊಳ್ಳಲಾಗೈತಿ. ಲಂಡನ್ ನಗರ ಎಂಬ ಗದ್ಯ ಪಾಠದಿಂದ ಆಯ್ದುಕೊಳ್ಳಲಾಗೈತಿ. ಆಯ್ಕೆ ಏನಿರ್ಬೇಕು ನಿಮ್ಮದು? ವಿಕಿ ಗೋಕಾಕ್ ಅವರು ಬರೆದಂಥ ಸಮುದ್ರದಾಚೆಯಿಂದ ಪದ ಎಂಬ ಪ್ರವಾಸ ಕಥನದಿಂದ ಆಯ್ದುಕೊಳ್ಳಕೈತಿ. ಮತ್ತು ಯಾವ ಪದ್ ಗದ್ಯದಿಂದ ಆಯ್ದುಕೊಳ್ಳಲಾಗೈತಿ ಅಂದ್ರೆ ಲಂಡನ್ ನಗರ. ಇದು ಇನ್ನು ಸಂದರ್ಭ ನೋಡ್ರಿ, ಎಲ್ಲದಕ್ಕೂ ಸಂದರ್ಭ ಒಂದೇ ಬರೀರಿ. ಏನಪ್ಪಾ ಅಂದ್ರೆ ಲೇಖಕರು ಲಂಡನ್ ನಗರ ಪ್ರವಾಸಕ್ಕೆ ಹೋಗಿದ್ದಾಗ ಅಲ್ಲಿನ ವಿಶೇಷತೆಗಳು, ಅಲ್ಲಿನ ಬೀದಿಗಳು, ಜನರ ಓಡಾಟ, ಅಲ್ಲಿನ ಸಾರಿಗೆ ವ್ಯವಸ್ಥೆ, ಅಲ್ಲಿನ ಕಲೆ ಮತ್ತು ವಾಸ್ತುಶಿಲ್ಪದ ಮುಂತಾದ ವಿಷಯಗಳನ್ನು ವಿವರಿಸುವ ಸಂದರ್ಭದಲ್ಲಿ ಈ ಈ ಈ ಸಂದರ್ಭದಲ್ಲಿ ತಮ್ಮ ಅನುಭವಗಳನ್ನು ಹೀಗೆ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಈ ಒಂದು ಮೇಲಿನ ಎಲ್ಲ ಸಂದರ್ಭದಲ್ಲಿ ಮೂರು ನಾಲ್ಕು ಪ್ರಶ್ನೆಗೆ ಅವ್ರು ಏನ್ ಮಾಡಿದ್ರ, ಪ್ರವಾಸಕ್ಕೆ ಹೋದಾಕರ ಅಲ್ಲಿರುವಂಥ ಬೀದಿಗಳ ಬಗ್ಗೆ, ಅಲ್ಲಿರುವಂಥ ಜನರ ಓಡಾಟ ಬಗ್ಗೆ, ಸಾರಿಗೆ ವ್ಯವಸ್ಥೆ ಬಗ್ಗೆ, ಮತ್ತೆ ಅಲ್ಲಿರುವಂಥ ವಾಸ್ತುಶಿಲ್ಪದ ಕಲೆ ಮತ್ತು ಬಗ್ಗೆ ವಿವರಿಸಿದ ವಿವರಿಸುವಾಗ ಈ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ ಅಂತ ಹೇಳ್ಬೇಕು, ತಿಳಿಸ್ಬೇಕು. ಇದು ಸ್ವಾರಸ್ಯ ಏನಪ್ಪಾ ಅಂದ್ರೆ ಇದ್ರದ್ದು ಲಂಡನ್ ನಗರ ಜನರು ಸಮಯಕ್ಕೆ ಕಲೆಗೆ ನೀಡಿರುವ ಪ್ರಾಮುಖ್ಯತೆ ಮತ್ತು ಲೇಖಕರ ಅನುಭವ ಹಾಗೂ ದೇಶ ಸುತ್ತಿ ಕೋಶ ಓದು ಎಂಬ ಮಾತಿನಂತೆ ಪರಿಪೂರ್ಣ ಶಿಕ್ಷಣಕ್ಕೆ ಪ್ರವಾಸ ಅತಿ ಮುಖ್ಯ ಎಂಬುದು ಇಲ್ಲಿನ ಸ್ವಾರಸ್ಯಕರವಾಗಿದೆ. ಅವ ಏನಪ್ಪ ಲೇಖಕರು ಏನು ಹೇಳ್ತದಂದ್ರೆ ಲಂಡನ್ ನಗರದ ಜನರ ಒಂದು ಸಮಯಕ್ಕೆ ಒಂದು ಕೊಟ್ಟಂತ ಒಂದು ಯಾವ ಅಲ್ಲಿ ಒಂದು ಕಲೆ ಮತ್ತೆ ಪ್ರಾ ಮತ್ತೆ ಅಲ್ಲಿ ನೀಡಿರುವಂಥ ಒಂದು ಅನುಭವ, ಅಲ್ಲಿ ಅಲ್ಲಿರುವಂಥ ಲೇಖಕರ ಅನುಭವ ಮತ್ತು ಸುತ್ತಿ ಕೋಶ ದೇಶ ಸುತ್ತಿ ನೋಡು ಕೋಶ ಓದಿ ನೋಡೆಂಬ ಮಾತಿನಂತೆ ಅದರ ಜೊತೆಗೆ ಶಿಕ್ಷಣ ಏನಾಗೈತಪ್ಪ ಅಂದ್ರೆ ಶಿಕ್ಷಣಕ್ಕೆ ಪ್ರವಾಸದ ಒಂದು ಅತಿ ಮುಖ್ಯವಾದ ಭಾಗವಾಗಿದೆ ಅಂತ ತಿಳಿಸ್ತದೆ ಇದು.